ಪಟ್ಟಣದ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕುದುರೆಮೋತಿ ಗ್ರಾಮದಿಂದ ಮೈಸೂರು ದಸರಾ ಮಹೋತ್ಸವಕ್ಕೆ ತೆರಳುತ್ತಾ ಇದ್ದಂತಹ ಅಲೆಮಾರಿ ಬುಡ್ಗ ಜಂಗಮ ಹಗಲು ವೇಷಧಾರಿ ಕಲಾವಿದ ಚಂದಪ್ಪ ರಾಮಪ್ಪ ಕೊಂಡಪಲ್ಲಿ ತಂಡದವರು ಆಂಜನೇಯ ಕಥನ ಕಾವ್ಯ ಹಾಡಿದರು. ಬುಡ್ಗ ಜಂಗಮ ಹಗಲು ವೇಷಧಾರಿ ಕಲಾವಿದರಾದ ಅನುಮೇಶ್ ಚಂದಪ್ಪ ಕೊಂಡಪಲ್ಲಿ, ದೇವರಾಜು ಚಂದಪ್ಪ ಕೊಂಡಪಳ್ಳಿ ಅಲೆಮಾರಿಗಳ ಬದುಕಿನ ಚಿತ್ರಣವನ್ನ ತೆರೆದಿಟ್ಟು ಕಂಬನಿ ಮಿಡಿದರು. ವಡ್ಡರ್ಹಟ್ಟಿಯ ಯಲ್ಲಯ್ಯ ಬೋವಿ, ನಿವೃತ್ತ ಮುಖ್ಯ ಶಿಕ್ಷಕ ಮಾರಣ್ಣ, ಪತ್ರಕರ್ತರಾದ ಜಿ ವೆಂಕಟೇಶ, ಪಣಕನಕಲ್ಲು ನಾಗರಾಜು ಮತ್ತು ದಿನಸಿ ವರ್ತಕ ಎಸ್ ಸುನೀಲ್, ಚಿನ್ನ ಬೆಳ್ಳಿ ವರ್ತಕ ಸುರೇಶ್, ರೋಟರಿಯನ್ ಪ್ರಭಾಕರ್ ಮತ್ತು ಚಿತ್ರಕಲಾವಿದೆ ಸೌಮ್ಯ ರಾಜಣ್ಣ, ಲೇಖಕಿ ಛಾಯಾ ಶಿವಶಂಕರ ಬಾಣಗೇರ್ ಮತ್ತು ಮೆಡಿಕಲ್ ಸ್ಟೋರ್ ಮಾಲೀಕರ ಸಂಘದ ಅಧ್ಯಕ್ಷ ನಾಗೇಂದ್ರ, ವರ್ತಕ ಮಹೇಶ್, ಚಂದ್ರಶೇಖರ್, ಸೋಮೇಶ್ವರ್ ಕಾಲೋನಿಯ ಮಂಜುಳಾ, ಮಂಜುನಾಥ್, ಸುರೇಶ್, ಎಂಜಿ ಗೋಪಾಲಕೃಷ್ಣಮೂರ್ತಿ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಬುಡ್ಗ ಜಂಗಮ ಕಲಾವಿದರಿಂದ ಆಂಜನೇಯ ಜನಿಸಿದ ಜನಪದ ಕಥನ ಕಾವ್ಯವನ್ನ ಸುಶ್ರಾವ್ಯವಾಗಿ ನೃತ್ಯ ರೂಪದಲ್ಲಿ ಅಭಿನಯಿಸಿದರು. ಕಲಾಭಿಮಾನಿಗಳು ಹಾಜರಿದ್ದರು.
ಮತ್ತು ನಾವು 9 ದಿವಸ ಆದಮೇಲೆ ಮನೆಗೆ ಹೋಗಿ ನಮ್ಮ ಸಣ್ಣ ಪುಟ್ಟ ವ್ಯಾಪಾರ ಉದ್ಯೋಗವನ್ನು ಮಾಡಿಕೊಂಡು ಇದು ಮಾಡ್ತಿದ್ವಿ. ಈಗ ಯಾಕಂದ್ರೆ ನಮ್ಮ ಅಜ್ಜೋರು ಮಾಡಿದ್ದ ಕಲೆ ಇದು. ಹಗಲುವೇಷ ಕಲಾವಿದರಂದ್ರೆ ನಮ್ಮ ಅಜ್ಜೋರು ಮುತ್ತಜ್ಜೋರು ಮಾಡಿದ ಕಲೆ ಈಗ ಎಲ್ಲ ನಿಂತಿದೆ. ಏನೋ ಈಗ ನಿಮ್ಮಂತ ತಿಳಿದಂಥ ಮಹಾತ್ಮರು ಯಾರೋ ಒಬ್ಬರು ಇರ್ಲಂತೇಳಿ ಬೆಳಿಸ್ಬೇಕಂತೇಳಿ ಇದು ಸಣ್ಣ ಪುಟ್ಟ ಕಲಾಮನು ಇವತ್ತು ಹಗಲುವೇಷ ಚಂದಪ್ಪ ಮಾಡುವ ಕಲಾಕಾರರು.
ಅಲೆಮಾರಿಗಳಾದಂಥ ಹಗಲುವೇಷಧಾರಿಗಳು ಕೋಪಣ ನಗರ ಕೊಪ್ಪಳದಿಂದ ಅಲ್ಲಿಂದ ಬಂದಿರತಕ್ಕಂಥ ಚಂದಪ್ಪ, ರಾಮಪ್ಪ, ಕುದುರೆಮೋತಿ ಗ್ರಾಮದವರು.
ಬೇಡ ಬುಡಗ ಜಂಗಮ ನಮ್ಮದು.
ಬೇಡ ಬುಡ್ಗ ಜಂಗಮ.
ಬೇಡ ಬುಡಗ ಜಂಗಮ.
ಅಲೆಮಾರಿಗಳು.
ಅಲೆಮಾರಿಗಳು ಅಂದ್ರೆ ಅಲೆಮಾರಿ ಅಂದ್ರೆ ಊರೂರು ತಿರುಗುವಂತ ಅಲೆಮಾರಿ ಬೇಡ ಬುಡಗ ಜಂಗಮದವರು. ಯಾಕಂದ್ರೆ ನಮ್ಗೆ ಇನ್ನೂ ಸೌಲಭ್ಯಗಳು ಸರ್ಕಾರದಿಂದ ಯಾವುದೂ ಸಿಕ್ಕಿಲ್ಲ. ಯಾಕಂದ್ರೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರ, ಮಾಡಿದ್ರು ನಮ್ಗೆ ಸೌಲಭ್ಯ ಇನ್ನೂ ಸಿಕ್ಕಿಲ್ಲ. ಯಾಕಂದ್ರೆ ಊರೂರು ನಮ್ಮ ಅಜ್ಜರು ಊರೂರು ತಿರುಗಾಡಿದ್ರು, ನಮ್ಮ ಅಪ್ಪರು ಊರೂರು ತಿರುಗಾಡಿದ್ರು, ನಮ್ದು ಊರು ತಿರುಗಾಡಿದ್ವಿ. ಈಗ ಯಾವ ಸಾಲಿಗೆ ಹಾಕಿವಿ ಏನೋ ನಮ್ಮ ಸರ್ಕಾರದಿಂದ ಆದ್ರೂ ನಮ್ಗೆ ಯಾವ್ದಾರು ಒಂದು ಬೇಡ ಬುಡಗ ಜಂಗಮಕ್ಕೆ ಮೀಸಲಾತಿಯನ್ನು ಒಂದು ಸ್ವಲ್ಪ ಒದಗಿಸಿದ್ರೆ ಒಂದು ಮೀಸಲಾತಿ ಅವ್ರಿಗೆಲ್ಲರಿಗೂ ನಾವು ವಿನಂತಿ ಕೇಳ್ತಿದ್ವಿ ಸರ್ಕಾರಿಗೆ.
ಭಾರತೀಯ ಪಾರಂಪರಿಕ ಕಾವ್ಯ ಮಹಾಕಾವ್ಯಗಳಾದಂಥ ರಾಮಾಯಣ, ಮಹಾಭಾರತ, ಗೀತೆ ಇತ್ಯಾದಿ ಕಾವ್ಯಗಳನ್ನು ತಮ್ಮ ಬಾಯಿ ಮೂಲಕ ಊರಿಂದ ಊರಿಗೆ ಪ್ರಚಾರ ಮಾಡಿಕೊಳ್ತಕ್ಕಂಥ ಬೇಡ ಜಂಗಮ ಸಮುದಾಯದ ಈ ಆದಿವಾಸಿಗಳಿಗೆ ಕರುಣಾಳು ದೇವರ ಕೃಪೆ ದೊರೆಯಲಿ, ಸರ್ಕಾರವು ಕೂಡ ಸವಲತ್ತನ್ನು ಕೊಡಲಿ. ಮಾಗಡಿ ಜನತೆಯ ಪರವಾಗಿ ವಂದನೆ, ಅಭಿನಂದನೆಗಳು.
ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ? ರಾಮಚಂದ್ರನ ಪ್ರೀತಿ ಪಾತ್ರನು, ವಾಯುದೇವನ ಪ್ರೇಮದ ಸುತನು, ಹನುಮನ ನೋಡಿದಿರಾ? ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ? ನಾನು ಎಂಬ ಮಾತು ಅರಿಯದೆ, ತನವು ಎಂಬ ನುಡಿಯಲಾರದೆ, ನೀನೇ ಎಂದು ಸೇವೆ ಮಾಡಿ ಶ್ರೀರಾಮನ ನಂಬಿ ಬಾಳಿದ ಹನುಮ. ಹನುಮನ ನಮ್ಮ ಹನುಮನ ನೋಡಿದಿರಾ? ಕಡಲ ಆರಿದ ಸೀತೆಗಾಗಿ, ಸೇತುವೆ ಕಟ್ಟಿದ ರಾಮನಗಾಗಿ, ಬೆಟ್ಟವತ್ತನು ಲಕ್ಷ್ಮಣಗಾಗಿ, ಭೂಮಿಯಲ್ಲಿ ಜನ್ಮ ಎತ್ತಿದ ಹನುಮ. ಹನುಮನ ನೋಡಿದಿರಾ? ನಮ್ಮ ಹನುಮನ ನೋಡಿದಿರಾ? ಹನುಮನ ನೋಡಿದಿರಾ? ನಮ್ಮ ಹನುಮನ ನೋಡಿದಿರಾ?
ಆದಿವಾಸಿ ಬೇಡ ಜಂಗಮ ಬುಡಕಟ್ಟು ಮಹಾಕಾವ್ಯಗಳನ್ನು ಮಹಾಭಾರತದೊಂದಿಗೆ ಸಮೀಕರಿಸಿಕೊಂಡು ಆಡಿದಂಥ ಚಂದಪ್ಪ ರಾಮಪ್ಪ ಅವರಿಗೆ, ಹಗಲುವೇಷಧಾರಿಗಳಿಗೆ ಕೃತಜ್ಞತೆಗಳು. ಸರ್ಕಾರ ಈ ಬೇಡ ಜಂಗಮ ಆದಿವಾಸಿಗಳಿಗೆ ಸವಲತ್ತನ್ನು ಕರುಣಿಸಬೇಕಂತ ಮನವಿ.
ಡಿಂಬದೊಳಗ ಇರುವ ಜೀವ ಕಂಬ ಸುಸ್ತ್ರ ಗೊಂಬಿಯಂತೆ, ಡಿಂಬದೊಳಗ ಇರುವ ಜೀವ ಕಂಬ ಸುಸ್ತ್ರ ಗೊಂಬಿಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು, ಎಂದಿಗಾದರೊಂದು ದಿನ ಸಾವು ತಪ್ಪದು. ಹುಟ್ಟುವಾಗ ತರಲಿಲ್ಲ, ಹೋಗುವಾಗ ಒಯ್ಯಲಿಲ್ಲ, ಸುತ್ತಮುತ್ತ ಸುಣ್ಣದಳ್ಳು ಆಡಿ ಹೋಗಯ್ಯ. ಹೊಟ್ಟೆ ಬಾಳ ಕೆಟ್ಟದಂದು ಬೊಲ್ಲು ಕಷ್ಟ ಮಾಡುತ್ತೀದಿ, ಹೊಟ್ಟೆ ಬಾಳ ಕೆಟ್ಟದಂದು ಬೊಲ್ಲು ಕಷ್ಟ ಮಾಡುತ್ತೀದಿ, ಸತ್ತ ಹೋದ ಮೇಲೆ ಗೇಣು ಬಟ್ಟಿ ಬಾರದು, ಬಿಟ್ಟು ಹೋದ ಮೇಲೆ ಗೇಣು ಬಟ್ಟಿ ಬಾರದು. ಡಿಂಬದೊಳಗ ಇರುವ ಜೀವ ಕಂಬ ಸುಸ್ತ್ರ ಗೊಂಬಿಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು, ಎಂದಿಗಾದರೊಂದು ದಿನ ಸಾವು ತಪ್ಪದು. ಒಂದು ಹೆಣ್ಣು ಹಣ್ಣು ಆಗಿ ಕಣ್ಣು ಉಣ್ಣಲಿಲ್ಲ, ಅಣ್ಣ ತಮ್ಮ ತಂದೆ ತಾಯಿ ಬೈಯಲಿಲ್ಲವೋ? ಅನ್ನ ವಸ್ತ್ರ ಭೋಗಿಯಾಗಿ ಪರಸುಖ ಮರತಿರಲು, ಅನ್ನ ವಸ್ತ್ರ ಭೋಗಿಯಾಗಿ ಪರಸುಖ ಮರತಿರಲು, ಮಣ್ಣು ಪಾಲು ಆದ ಮೇಲೆ ಯಾರಿಗಾಗದು, ಮಣ್ಣು ಪಾಲು ಆದ ಮೇಲೆ ಯಾರಿಗಾಗದು? ಬಿಂಬದೊಳಗ ಇರುವ ಜೀವ 8-10 ಲಕ್ಷ ಗಳಿಸಿ ಮತ್ತೆ ಸಾಲ ಮಾಡುವಾಗ ಪರರ ಆಸ್ತಿಗಾಗಿ ತಾವು ನ್ಯಾಯ ಮಾಡುವ. 8-10 ಲಕ್ಷ ಗಳಿಸಿ ಮತ್ತೆ ಸಾಲ ಮಾಡುವಾಗ ಪರರ ಆಸ್ತಿಗಾಗಿ ತಾವು ನ್ಯಾಯ ಮಾಡುವ. ಬಿತ್ತೆ ಬೆಳೆದ ಉಂಡೆ ನಂಬ ಎತ್ತ ಚಿಂತೆ ಮಾಡುತ್ತೀದಿ, ಬಿತ್ತೆ ಬೆಳೆದ ಉಂಡೆ ನಂಬ ಎತ್ತ ಚಿಂತೆ ಮಾಡುತ್ತೀದಿ, ಬಿಟ್ಟು ಹೋದರಯ್ಯ ನಿನ್ನ ಅರ್ಧ ದಾರಿಗೆ, ಸತ್ತು ಹೋದ ಮೇಲೆ ನಿನ್ನ ಅರ್ಧ ದಾರಿಗೆ. ಬಿಂಬದೊಳಗ ಇರುವ ಜೀವ ಕಂಬ ಸೂತ್ರ ಗೊಂಬಿಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು, ಎಂದಿಗಾದರೊಂದು ದಿನ ಸಾವು ತಪ್ಪದು.
ಆದಿವಾಸಿ ಬುಡ್ಗ ಸಮುದಾಯದ ಈ ಒಂದು ಪಾರಂಪರಿಕ ಹಗಲು ವೇಷಧಾರಿ ಕಲೆಗಳಿಗೆ ಪ್ರೋತ್ಸಾಹ ನೀಡಿದಂಥ ಮಾಗಡಿಯ ಜಿಟಿವಿ ವಾಹಿನಿಯ ಮುಖ್ಯಸ್ಥರಾದಂಥ ಜಿ ವೆಂಕಟೇಶ್ ರವರಿಗೆ ಕಲಾವಿದರ ಪರವಾಗಿ ಮತ್ತು ನಾಡಿನ ಆದಿವಾಸಿಗಳ ಪರವಾಗಿ ಪ್ರೀತಿಪೂರ್ವಕವಾದಂತಹ ಕೃತಜ್ಞ.